ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಕೇಳ್ಕೊತೀವಿ. ರಾಮ್ ಮತ್ತು ಪ್ರೇಮ ಇಬ್ಬರು ಕೂಡ ಕಾರ ಅಪಾಯದಿಂದ ಪಾರಾಗಿರ್ತಾರೆ. ಆಗ ರಾಮ್ನ ಪ್ರೇಮ ತುಂಬ ಕೇರಾಗಿ ನೋಡ್ಕೋತಿರ್ತಾರೆ. ಆಯಿತಾ, ನೀನು ಮಲ್ಕೋಬೇಡ, ಸ್ವಲ್ಪ ಹೊತ್ತಿರು ಆಯಿತಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದ್ದೋಗ್ತಿರ್ತಾಳೆ ಪ್ರೇಮ. ಆಗ ಪ್ರೇಮನ ಕಾಲನ್ನ ನೋಡ್ತಾ ಇರ್ತಾಳೆ. ಪ್ರೇಮ ನಿಂತ್ಕೋ ಅಂತ ಹೇಳ್ತಾರೆ. ಯಾಕೆ ಏನು ಅಂತ ಕೇಳಿದೆ. ಏನಿದು ಕಾಲಲ್ಲಿ ಅಷ್ಟೊಂದು ರಕ್ತ ಬರ್ತಿದೆ? ಅದಾ ಒಂದು ಸ್ವಲ್ಪ ಕಾರಲ್ಲೆಲ್ಲೋ ಕಾಲು ತಗಲಿರ್ಬೇಕು, ಹಾಗಾಗಿ ಸ್ವಲ್ಪ ರಕ್ತ ಬರ್ತಿದೆ ಅಷ್ಟೇ, ಸ್ವಲ್ಪ ಅಷ್ಟೇ ಬಿಡು, ನಾನೇ ಆಯಿಂಟ್ಮೆಂಟ್ ಹತ್ಕೋತೀನಿ ಅಂತ ಹೇಳ್ತಾರೆ. ಹೇ ನಿಂತ್ಕೊ ನಿಂತ್ಕೊ, ತುಂಬ ಬ್ಲಡ್ ಹೋಗ್ತಿದೆ ನಿಂತ್ಕೋ ಅಂತ ಹೇಳ್ತಾರೆ. ಏ ಇಲ್ಲ ಬಿಡು ರಾಮ್, ಏನಾಗಲ್ಲ, ಒಂದು ಸ್ವಲ್ಪ ತರ್ದೋಗಿದೆ ಅಷ್ಟೇ, ತರ್ದೋಗಿಲ್ಲ, ಅಷ್ಟೊಂದು ಬ್ಲೀಡ್ ಆಗ್ತಿದೆ, ಕೂತ್ಕೋ ಬಾಯ್ಲಿ ಅಂತ ಹೇಳ್ತಾರೆ. ಏ ಪರವಾಗಿಲ್ಲ ಬಿಡು ರಾಮ್, ನಾನು ಹಚ್ಕೋತೀನಿ ಅಂತ ಹೇಳ್ತಾರೆ. ಹೇ ಸುಮ್ಮನೆ ಇರು ಬಾಯ್ಲಿ, ನಾನಾ ನೀನಾ ಡಾಕ್ಟ್ರು ಅಂತ ಹೇಳ್ತಾರೆ. ಸರಿ ಆಯಿತು ಬಾಯ್ಲಿ ಕೂತ್ಕೊಳ್ಳಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ ಆಯಿತಾ, ನಾನು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ. ಅಯ್ಯೋ ಬೇಡ ರಾಮ ಅಂತ ಹೇಳ್ತಾರೆ. ಕೊಡಿಲಿ ನಿನ್ನ ಕಾಲು ಅಂತ ಕೇಳಿದ್ರೆ, ಏನು ನನ್ನ ಕಾಲ, ಏ ನನ್ನ ಕಾಲು ಬೇಡಪ್ಪ ಅಂತ ಹೇಳ್ತಾರೆ. ಹೇ ಹೆಂಡ್ತಿದು ಗಂಡ ಮುಟ್ಬಾರ್ದು ಕಾಲನ್ನ, ಬೇಡ ರಾಮ್ ಅಂತ ಹೇಳ್ತಾರೆ. ಈಗ ಸುಮ್ಮನೆ ಕೊಡ್ತೀಯೋ ಇಲ್ವೋ, ನಾನು ಅದನ್ನು ಫುಲ್ ನೀಟ್ ಕ್ಲೀನ್ ಮಾಡಬೇಕು ಅಂತ ಹೇಳ್ತಾರೆ. ಆದರೂ ರಾಮ್ ಹೆಂಡ್ತಿ ಕಾಲನ್ನ ಗಂಡ ಮುಟ್ಬಾರ್ದು ರಾಮ್, ಅಯ್ಯೋ ಕೊಡು, ಅಲ್ಲಿ ಅಷ್ಟೊಂದು ರಕ್ತ ಹೋಗ್ತಿದೆ, ಇದು ಬೇರೆ ನಿಂದು ಬೇರೆ ಅಂತ ಹೇಳ್ತಿರ್ತಾರೆ. ಆಗ ನೀಟಾಗಿ ಅದನ್ನೆಲ್ಲ ಸೆಪ್ಟಿಕ್ ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇರ್ತಾನೆ. ತುಂಬ ನೋವಾಗ್ತಿದ್ಯಾ ಪ್ರೇಮ ಅಂತ ಕೇಳ್ತಾನೆ. ಹ್ಞೂ ಸ್ವಲ್ಪ ನೋವಾಗ್ತಿದೆ ಅಂತ ಹೇಳ್ತಾರೆ. ಏನಾಗಲ್ಲ, ಸ್ವಲ್ಪ ನಾನು ಪೇಯ್ನ್ ಕಿಲ್ಲರ್ ಕೊಡ್ತೀನಿ, ಒಂದು ಟ್ಯಾಬ್ಲೆಟು ಅದನ್ನು ತಗೋ ಆಯಿತಾ, ನೋವೆಲ್ಲ ಕಮ್ಮಿ ಆಗುತ್ತೆ ಒಂದೆರಡು ದಿವಸದಲ್ಲಿ ಆಯಿತಾ, ಅಲ್ಲಿಗೆ ಆಯಿಲ್ಮೆಂಟ್ ಹಚ್ತಾ ಇರು, ಆಗಾಗ ಆದಷ್ಟು ಬೇಗ ವಾಸಿ ಆಗಿಬಿಡುತ್ತೆ ಅಂತ ಹೇಳ್ತಿರ್ತಾರೆ. ಆಗ ಪ್ರೇಮ ಮನಸ್ಸಲ್ಲೇ ಕೂಡ ನೆನ್ಸ್ಕೊತಿರ್ತಾಳೆ, ನಾನು ನಿನಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿದ್ದೀನಿ, ಎಷ್ಟೆಲ್ಲ ಅವಮಾನ ಮಾಡಿದ್ದೀನಿ, ಎಷ್ಟೆಲ್ಲ ನಿನ್ನನ್ನು ಸತಾಯಿಸಿದ್ದೀನಿ, ಆದರೂ ಕೂಡ ನೀನು ಅದನ್ನೆಲ್ಲ ಮರೆತು ನೀನು ನನಗೆ ಟ್ರೀಟ್ ಮಾಡ್ತಿದ್ಯಾ, ಅದೇ ನನಗೆ ದೊಡ್ಡ ಮನಸ್ಸಿಗೆ ಗಾಯ ಆಗಿಬಿಟ್ಟಿದೆ ರಾಮ್ ಅಂತ ಮನಸ್ಸಲ್ಲೇ ಹಾಗೆ ಮಾತಾಡ್ಕೊಳ್ತಾ ಇರ್ತಾಳೆ. ಸ್ವಲ್ಪ ಹೊತ್ತು ಆಯಿತಾ, ಏನೂ ಆಗಲ್ಲ, ನಾನು ಅದನ್ನು ನೀಟಾಗಿ ಕ್ಲೀನ್ ಮಾಡಿದ್ದೀನಿ, ಡ್ರೆಸ್ಸಿಂಗ್ ಮಾಡ್ತಾಯಿದ್ದೀನಿ ಆಯಿತಾ, ಏನು ಹೆದ್ರುಕೊಳ್ಳೋದೇನು ಬೇಕಾಗಿಲ್ಲ, ಎಲ್ಲೋ ಸ್ವಲ್ಪ ತರ್ದೋಗಿದೆ, ಆದಷ್ಟು ಬೇಗ ಹುಷಾರಾಗ್ತೀಯ, ಆಗ ನಾನು ಮಾತ್ರೆ ಕೊಡ್ತೀನಿ, ನೀನು ಅದನ್ನು ತಗೋ ಅಂತ ಹೇಳ್ತಿರ್ತಾರೆ. ಹ್ಞೂ ಸರಿ ಆಯಿತು ರಾಮ್, ಇನ್ನೂ ನೋವಾಗ್ತಿದ್ಯಾ ಅಂತ ಕೇಳ್ತಾನೆ. ಹ್ಞೂ ರಾಮ್ ನೋವಾಗ್ತಿದೆ ತುಂಬ ಅಂತ ಹೇಳ್ತಾರೆ. ಏನಾಗಲ್ಲ, ಒಂದು ಸ್ವಲ್ಪ ತಡ್ಕೊ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಉಫ್ ಉಫ್ ಅಂತ ಜೋರಾಗಿ ಗಾಳಿ ಊದ್ತಾ ಇರ್ತಾನೆ. ಆದರೂ ಕೂಡ ನಿನ್ನ ಮನಸ್ಸಲ್ಲಿ ಏನು ಇಟ್ಕೊಳ್ದಲೆ ನೀನು ನನ್ನನ್ನು ಎಷ್ಟು ಕೇರ್ ಮಾಡ್ತೀಯ ರಾಮ್, ನಾನು ನಿನಗೆ ಎಷ್ಟು thanks ಹೇಳಿದ್ರು ಕೂಡ ಸಾಕಾಗಲ್ಲ ಅಂತ ಹೇಳ್ತಿರ್ತಾರೆ. ಆಗ ರಾಮ್ ಪಾಪ ಆ ಗಾಯನ ನೀಟಾಗೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಆಯಿಂಟ್ಮೆಂಟ್ ಹಚ್ಚಿ ಅದನ್ನು ಡ್ರೆಸ್ಸಿಂಗ್ ಮಾಡ್ತಿರ್ತಾರೆ. ಪ್ರೇಮ ಮನಸ್ಸಲ್ಲೇ ಪಾಪ ಬೇಜಾರು ಮಾಡ್ಕೊಳ್ತಾ ಹಾಗೆ ಕೂತಿರ್ತಾಳೆ. ಪ್ರೇಮ್ ಎಷ್ಟು ರಾಮ್ ಎಷ್ಟು ಒಳ್ಳೆನು, ನಾನು ಇವನಿಗೆ ತುಂಬ ಅವಮಾನ ಮಾಡಿಬಿಟ್ನಲ್ಲ, ಅಂತ ಅವಳು ಮನಸ್ಸಲ್ಲೇ ಅನ್ಕೋತಿರ್ತಾಳೆ. ಯಾಕೆ ಪ್ರೇಮ ಹಿಂಗೆ ನೋಡ್ತಿದ್ಯಾ ಅಂತ ಹೇಳ್ತಾರೆ. ಏನಿಲ್ಲ ಪ್ರೇಮ್, ಏನಿಲ್ಲ ರಾಮ್, ಹಾಗೆ ನಿನ್ನ ನೋಡ್ತಾ ಇದ್ದೀನಿ ಅಂತ ಅನ್ಕೋತಾನೆ. ಇನ್ನೊಂದು ಕಡೆ ರಾಮ್ ಹಾಗೆ ಪ್ರೇಮನ ನೆನ್ಸ್ಕೊತಾ ಇರ್ತಾನೆ. ಅಷ್ಟು ಉರಿತಿರೋ ಬೆಂಕಿ ಒಳಗೆ ಅವಳು ಹಾರು ಬಂದು ನನ್ನನ್ನು ಕಾಪಾಡ್ಕೊಂಡ್ಲು, ನಿಜವಾಗ್ಲೂ ಅವಳ ಧೈರ್ಯನ ಮೆಚ್ಚಲೇಬೇಕು ಅಂತ ರಾಮ್ ಹಾಗೆ ಮನಸ್ಸಲ್ಲಿ ಅಲ್ಲಿ ನಡೆದಿದ್ದಂತಹ ಘಟನೆನ ಹಾಗೆ ಮನಸ್ಸಲ್ಲಿ ಅನ್ಕೋತಿರ್ತಾಳೆ. ಅಬ್ಬಾ, ಇವಳಿಗೆ ಎಷ್ಟು ಧೈರ್ಯ ಅಲ್ವಾ, ಎಷ್ಟು ನನ್ನ ಕಂಡ್ರೆ ಇಷ್ಟ ಆಸೆ ಅಲ್ವಾ ಅಂತ ಹಾಗೆ ಮನಸ್ಸಲ್ಲಿ ಅನ್ಕೋತಿರ್ತಾನೆ. ಇನ್ನೊಂದು ಕಡೆ ಮಹಾದೇವ ಕಾವ್ಯನ ರೂಮ್ಗೆ ಬರ್ತಾನೆ. ಅಯ್ಯೋ ಏನಪ್ಪ ಮಾಡ್ತಾಳೆ ಇವಳು, ಇನ್ನೂ ಓದ್ತಾರಂಗವಳೆ, ಇನ್ನೂ ಎಷ್ಟು ಓದ್ತಾಳೆ ಅಂತ ಬಿಡ್ತಾರೆ. ಹೋಯ್ ಏನು ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಏನು ಕಣ್ ಕಾಣಿಸ್ತಿಲ್ವಾ, ಓದ್ತಿದ್ದೀನಿ, ಈಗ ಟೈಮ್ ಎಷ್ಟಾಗಿದೆ ಗೊತ್ತಾ, ಎರಡು ಗಂಟೆ ಆಗೈತೆ, ದೆವ್ವಗಳು ಓಡಾಡೋ ಹೊತ್ತಲ್ಲೆಲ್ಲ ಓದ್ತಾರಾ, ಮನಿಕೋ ಸುಮ್ಮನೆ ಅಂತ ಹೇಳ್ತಾರೆ. ಆಗ ಜೋರಾಗಿ ಕೆಮ್ತಿರ್ತಾರೆ. ಏನಿದು ಹಿಂಗೆ ಕೆಮ್ತಾ ಇದೆಯಾ ಅಂತ ಹೇಳ್ತಾರೆ. ನನ್ಗೆ ಏನಾದರೂ ಮಾಡ್ಕೋತೀನಿ, ನಿಂಗೆ ಯಾಕೆ, ಸುಮ್ಮನೆ ಹೋಗು, ನಾನು ಓದ್ಬೇಕಾದ್ರೆ ನನಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ ಪದೇ ಪದೇ ಕೆಮ್ತಾನೆ ಇರ್ತಾನೆ. ಏನಿದು ಇಷ್ಟೊಂದು ಕೆಮ್ತಾಳಲ್ಲ, ಏನು ಮಾಡೋದು ಇವಳಿಗೆ ಅಂತ ಹೇಳ್ತಾರೆ. ನೀನು ದಯವಿಟ್ಟು ನೀನು ಇಲ್ಲಿಂದ ಫಸ್ಟು ಹೋಗ್ತೀಯಾ, ನೀನು ನೀನು ಹೋದರೆ ನನಗೆ ಸ್ವಲ್ಪ ಕೆಮ್ಮು ಕಮ್ಮಿ ಆಗುತ್ತೆ, ನಾನು ಹಾಗೆ ಆರಾಮಾಯ್ತೀನಿ ಅಂತ ಹೇಳ್ತಾರೆ. ಸರಿ ಆಯ್ತು ಬಿಡವ್ವ, ಎಷ್ಟೊತ್ಕಾರ ಓದ್ಕೊ ನೀನು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಇವಳು ಕೆಮ್ಮನ್ನ ಹೇಗಾದರೂ ಮಾಡಿ ಕಮ್ಮಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹಾಗೆ ಮನಸ್ಸಲ್ಲಿ ಅನ್ಕೋತಿರ್ತಾನೆ. ಏನಿನ್ನು ಇಲ್ಲೇ ನಿಂತಿದ್ಯಾ, ಹೋಗು ಅಂತ ಹೇಳ್ತಾರೆ. ನಿನ್ನ ಮಾತುಗಳಿಂದ ನಾನೇನು ಇಂಪ್ರೆಷನ್ ಆಗ್ತೀನಿ ಅಂತ ನೀನು ಅಷ್ಟೊಂದು ಆಸೆ ಇಟ್ಕೊಬೇಡ. ಏನೋ ಇಂಪ್ರೆಷನಾ, ಇಂಪ್ರೆಷನ್ ಅಂದರೆ ನೀನು ಆ ಥರ ಇಂಗ್ಲೀಷಲ್ಲೆಲ್ಲ ಮಾತಾಡಬೇಡ ಕಣವ್ವ, ನನಗೇನು ಅರ್ಥ ಆಗಲ್ಲ. ಇಂಪ್ರೆಷನ್ ಅಂದರೆ ಏನು, ನೀನು ಅದೇ ಬುಟ್ಟಿಗೆ ಹಾಕೊಳ್ಳೋದು. ನೀನು ಏನು ನಿನ್ನ ಮಾತು ಕೇಳಿ ನೀನು ಇದೆಲ್ಲ ನಿನ್ನ ಪ್ರೀತಿ ನೋಡಿ ನಾನೇನು ಬುಟ್ಟಿಗೆ ಬೀಳ್ತೀನಿ ಅಂತ ಅಂದ್ಕೊಂಬಿಟ್ಟಿದ್ಯಾ? ನಾನು ಯಾವತ್ತೂ ಕೂಡ ನಿನ್ನ ಪ್ರೀತಿಗೆ ಬೀಳಲ್ಲ ಆಯಿತಾ ಹೇಳ್ತೆ. ಆಯ್ತಾಯ್ತು, ನೀನೇ ನನ್ನ ಪ್ರೀತಿಗೆಲ್ಲ ಬುಟ್ಟಿಗೆಲ್ಲ ಬೀಳ್ಬೇಡ, ಓದ್ಕೊ. ಆದರೂ ಕೂಡ ಈ ದೆವ್ವಗಳು ಓಡಾಡೋ ಹೊತ್ತಲ್ಲೆಲ್ಲ ಓದ್ತಿದ್ಯಲ್ಲ ಕಾವ್ಯ, ನಿಂಗೇನು ಅನ್ಸಲ್ವಾ ಅಂತ ಹೇಳ್ತಾರೆ. ಅಯ್ಯೋ ನೀನು ಸುಮ್ಮನೆ ಇಲ್ಲಿಂದ ಹೋಗ್ತೀಯಾ ಸುಮ್ಮನೆ, ನಾನು ಓದ್ಬೇಕಾದ್ರೆ ನನಗೆ ಡಿಸ್ಟರ್ಬ್ ಮಾಡಬೇಡ ಆಯಿತಾ, ನೀನು ದಯವಿಟ್ಟು ಇಲ್ಲಿಂದ ಹೋಗು, ನಾನು ಎಷ್ಟೊತ್ತಿಗಾರ ಮಲ್ಕೋತೀನಿ, ಎಷ್ಟೊತ್ತಿಗಾರ ಓದ್ತೀನಿ ಅಯ್ಯೋ ಅಂದ್ಕೊಂಡು ಹಾಗೆ ಓದ್ತಿರ್ತಾಳೆ. ಮಹಾದೇವ ತಡಿ, ಅವಳ ಕೆಮ್ಮನ್ನ ಹೇಗಾದರೂ ಮಾಡಿ ಕಮ್ಮಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬರ್ತಾನೆ. ಗ್ಯಾಸು ಸ್ಟೌವು ಎಲ್ಲಿದೆ ಕಚ್ಚೋದು ಅಂತ ಹೇಳಿ ಗ್ಯಾಸ್ ಸ್ಟವ್ನ ಹಾಗೆ ಕಚ್ಚುತ್ತಾನೆ. ಹಾಂ ಕರೆಕ್ಟು ಸಿಕ್ತಲ್ಲ, ಒಲೆ ಕಚ್ಚೋಣ ಫಸ್ಟು. ಹಾಲೆಲ್ಲಿದೆ, ಅಯ್ಯೋ ಹಾಲು ಫ್ರಿಜ್ಜಲ್ಲಿ ಇರಬೇಕಲ್ವ ಅಂತ ಹೇಳಿ ಫ್ರಿಜ್ಜಲ್ಲಿ ಕೂಡ ಹಾಲನ್ನ ತಗೊಂಡು ಹಾಕ್ತಾನೆ. ಇದಕ್ಕೆ ಸ್ವಲ್ಪ ಸಿಹಿ ಆಗಬೇಕು ಅಂದರೆ ಸಕ್ಕರೆ ಹಾಕಬೇಕಲ್ವಾ, ಫಸ್ಟುಗೆ ಸಕ್ಕರೆ ಹಾಕೋಣ ಅಂತ ಹೇಳ್ಬಿಟ್ಟು ಸಕ್ಕರೆ ತಗೋತಾನೆ. ಸಕ್ಕರೆ ತೊಗೊಂಡು ಹಾಲನ್ನು ಕೂಡ ಬಿಡ್ತಿರ್ತಾನೆ. ಅಯ್ಯೋ ಇದು ಬೇರೆ ಚೆಲ್ತಲ್ಲಪ್ಪ, ಆಮೇಲೆ ನನಗೂ ಬೈತಾರೆ ಅಂತ ಹೇಳ್ತಾನೆ. ಸ್ವಲ್ಪ ಆಗ ಏಲಕ್ಕಿ ಪುಡಿ, ಈ ಲವಂಗ ಎಲ್ಲನೂ ಕೂಡ ತಗೊಂಡು ಸ್ವಲ್ಪ ಚೆನ್ನಾಗಿ ಕೊಡ್ತಾ ಇರ್ತಾನೆ. ಇದನ್ನು ಕಾವ್ಯ ಕುಡಿತಾ ಕುಡಿದ ತಕ್ಷಣ ಅವಳು ಕೆಮ್ಮೆಲ್ಲ ಮಂಗ್ ಮಾಯ ಆಗ್ಬಿಡ್ಬೇಕಣಪ್ಪ, ಆ ಥರ ಇದನ್ನು ಚೆನ್ನಾಗಿ ಬರಲಿ ಟೀ ಅಂತ ಹೇಳ್ಬಿಟ್ಟು ಅವಳಿಗೋಸ್ಕರ ಟೀನ ಸಾರಿ ಕಾಫಿನ ರೆಡಿ ಮಾಡ್ತಾಯಿರ್ತಾರೆ. ಶುಂಠಿ ಏಲಕ್ಕಿ ಎಲ್ಲ ಹಾಕಿ ಅವನು ಕೊಟ್ಬಿಟ್ಟು ಅದ್ರೊಳಗೆ ಹಾಕಿ ಬೇಯಿಸ್ತಾನೆ. ಚೆನ್ನಾಗಿ ಇದನ್ನು ಮಳಸ್ಬಿಟ್ಟು ಅವಳಿಗೆ ತಾನು ಕೊಡೋಣ, ಅವಳಿಗೆ ಒಂದು ನಿಮಿಷದಲ್ಲಿ ಕೆಮ್ಮೆಲ್ಲ ಓಡಬೇಕು, ಹೋದವರಿಗೆ ಸಹಾಯ ಆಗಬೇಕು, ನನ್ನಿಂದ ಹೆಲ್ಪ್ ಆದರೆ ಅವ್ರಿಗೂ ಸ್ವಲ್ಪ ಖುಷಿಯಾಗುತ್ತೆ. ಓದೋರು ಚೆನ್ನಾಗಿರಬೇಕು, ಈ ಕೆಮ್ಮು ಹಾಳಾದವ್ರಿಗೆ ಯಾಕಾದರೂ ಬರುತ್ತೋ, ನಮಗೆ ಬಂದರೆ ಸರಿ ಇರ್ತದೆ, ನಾವು ಹೆಂಗಾರ ತಡ್ಕೊತೀವಿ ಅಂತ ಒಬ್ಬನೇ ಒಬ್ಬನೇ ಮಾತಾಡ್ತಿರ್ತಾನೆ. ಆಗ ವಾ ಗಮ್ಮಂತಿದೆ ಬಾ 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 ಅಂತ ಹೇಳಿ ಹೋಗಿ ಬಂದಮೇಲೆ ಅದನ್ನು ಸೋಸ್ಕೊಂಡು ತೊಗೊಂಡು ಹೋಗ್ತಾನೆ. ಹೋಯ್ ಅಂತ ಹೇಳ್ತಾರೆ. ಏನು ಮತ್ತೆ ಯಾಕೆ ಬಂದಿದ್ದು ಅಂತ ಹೇಳ್ತಾರೆ. ನೀನು ಅಷ್ಟೊಂದು ಕೆಮ್ತಿದ್ದಲ್ಲ, ಅದಕ್ಕೋಸ್ಕರ ನಾನು ನಿನಗೆ ನಾನೇ ನನ್ನ ಕೈಯಾರೆ ಏಲಕ್ಕಿ ಲವಂಗ ಹಾಲೆಲ್ಲ ಹಾಕ್ಕೊಂಡು ಟೀ ಮಾಡ್ಕೊಂಬಂದಿದ್ದೀನಿ ಕುಡಿ ಅಂತ ಹೇಳ್ತಾರೆ. ನಿನ್ನನ್ನು ಯಾರು ಮಾಡ್ಕೊಬಾ ಅಂತ ಹೇಳಿದ್ದು? ಅಯ್ಯೋ ದೇವರೇ, ಓದೋ ಮಕ್ಳಿಗೆ ಡಿಸ್ಟರ್ಬ್ ಆಗಬಾರ್ದಲ್ವಾ, ಅದಕ್ಕೆ ನಾನು ಮಾಡ್ಕೊಬಂದಪ್ಪ ಕುಡಿ ಅಂತ ಹೇಳ್ತಾರೆ. ನೀನು ಕುಡಿತೀಯೋ ಇಲ್ವೋ, ನನ್ನ ನಾನಿದೆಲ್ಲ ಕುಡಿಯಲ್ಲ, ನನಗಿಷ್ಟ ಇಲ್ಲ, ನನಗೆ ಕುಡಿಯಲ್ಲ ಅಂತ ಹೇಳ್ತಾರೆ. ಅಯ್ಯೋ ದೇವರೇ, ಇದ್ಯಾಕಪ್ಪ ಹಿಂಗಾಡ್ತಿದ್ಯಾ, ನಾನೇನೋ ಕುಡೀಲಿ ಕೆಮ್ಮೈತೆ ಅಂತ ಮಾಡ್ಕೊಬಂದರೆ ನೀನು ಹಿಂಗಂತಿದ್ಯಲ್ಲ, ಇದನ್ನೆಲ್ಲ ಮಾಡ್ಕೊಂಬಂದು ಏನು ಇಂಪ್ರೆಸ್ ಇಂಪ್ರೆಸ್ ಮಾಡೋಕ್ಕೆ ಬರ್ತಿದ್ಯಾ, ನೀನು ಏನಾದರೂ ಮಾತಾಡ್ಕೊ, ಹೆಂಗಾರು ಬೈ ಆಯಿತಾ, ಯಾ ಇಂಗ್ಲೀಷಲ್ಲಾದರೂ ಬೈ, ಕುಡಿಯೋದಿದ್ದರೆ ಕುಡಿ ಆಯಿತಾ ಅಂತ ಹೇಳ್ತಾರೆ. ಏ ನಾನು ಕುಡಿಯಲ್ಲ ಅಂತ ಹೇಳ್ತಿಲ್ವೇನೋ ಹೋಗೋ ಅಂತ ಮಹಾದೇವನ ಬೈತಾಳೆ. ಆಯಿತು ಇಲ್ಲೇ ಇಟ್ಬಿಟ್ಟು ಹೋಗಿರ್ತೀನಿ, ಕೆಮ್ಮು ಜಾಸ್ತಿ ಆದರೆ ಕುಡಿಬೇಕು ಅನ್ಸಿದ್ರೆ ಕುಡಿ, ಇಲ್ಲ ಅಂತಂದರೆ ಅಲ್ಲೇ ಬಿಡು ಅಂತ ಹೇಳ್ತಾರೆ. ಸರಿ ಆಯಿತು ಬಿಡು ಅಂತ ಹೇಳ್ತಾರೆ. ಅಲ್ಲೇ ಇಟ್ಬಿಟ್ಟು ಮಹಾದೇವ ಹೊರಟೋಗ್ತಾನೆ. ಆಗ ಇನ್ನೂ ಕೂಡ ಕಾವ್ಯಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಆಗ್ತಾನೆ ಇರುತ್ತೆ. ನೋಡೋಣ ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಕಾವ್ಯ ಅದನ್ನು ತಗೊಂಡು ನೋಡೋಣ ಕುಡಿಯೋಣ ಅಂತ ಕುಡಿತಾಳೆ. ಹ್ಞೂ ಗಮ್ಮಂತಿದೆ, ಏಲಕ್ಕಿ ಪುಡಿ ಮೆಣ್ ಮೆಣಸು ಎಲ್ಲನೂ ಹಾಕಿದಾರಲ್ವ, ಕುಡ್ದು ನೋಡೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಕುಡಿತಾಳೆ. ಆಗೊಂದು ಸಿರಪ್ಪು ಸ್ವಲ್ಪ ಕೆಮ್ಮು ಕಮ್ಮಿ ಆಗುತ್ತೆ. ಆಗ ಕುಡಿತಾಳೆ. ವಾವ್, ತುಂಬ ಚೆನ್ನಾಗೇ ಮಾಡಿದ್ದಾರೆ ಮಹಾದೇವ ಅಂತ ಹೇಳ್ಬಿಟ್ಟು ಕುಡಿತಿರ್ತಾನೆ. ಅದೇ ಟೈಮ್ಗೆ ಮಹಾದೇವ ಬರ್ತಾನೆ. ಹಾಂ ಮತ್ತು ನಾವು ಅಂದರೆ ಯಾರು ಅಷ್ಟು ಚೆನ್ನಾಗಿ ಮಾಡಿದ್ದೀವಿ, ಚೆನ್ನಾಗಿದೆ ತಾನೇ ಅಂತ ಹೇಳ್ತಾರೆ. ಅಯ್ಯೋ ನೀನು ಬೇರೆ ಬಂದ, ಏನು ಅಷ್ಟೇನು ಚೆನ್ನಾಗಿಲ್ಲ, ಪರವಾಗಿಲ್ಲ, ಓಕೆ ಓಕೆ ಸುಮಾರಾಗಿ ಇದೆ ಅಷ್ಟೇ ಅಂತ ಹೇಳ್ತಾರೆ. ಸುಮಾರಾಗಿದೆ ತಾನೇ, ಕುಡ್ದೆ ತಾನೇ ಒಟ್ಟಿನಲ್ಲಿ ಅಂತ ಹೇಳ್ತಾರೆ. ಹ್ಞೂ ಕುಡ್ದೆ ಆಯಿತಾ, ಹೋಗು ನೀನು ಇಲ್ಲಿಂದ. ಅಯ್ಯೋ ಮೀಸೆ ಬೇರೆ ಬಂದ್ಬಿಟ್ಟೈತೆ ಅಂತಾನೆ. ಏನಿದು ಎಂಥ ಮೀಸೆ, ನನಗೇನಾಗಿದೆ ಅಂತ ಹೇಳ್ತಾರೆ. ಅಯ್ಯಯ್ಯೋ ಕಾವ್ಯಂಗೆ ಮೀಸೆ ಬಂದಿದೆ, ಕಾವ್ಯಂಗೆ ಮೀಸೆ ಬಂದಿದೆ ಅಂತ ಹೇಳ್ತಾನೆ. ಏ ಎಂಥ ಮೀಸೆ ಬಂದಿದೆ, ಯಾಕೋ ಈಗ ನಗಾಡ್ತಿದ್ಯಾ, ಹೋಗೋ ಅಂತ ಹೇಳ್ತಾರೆ. ಕನ್ನಡಿಯಲ್ಲಿ ನೋಡ್ಕೋತಾಳೆ. ಅವಳು ಹಾಲಲ್ವ ಕುಡ್ದಿರೋದು, ಹಾಲು ತುಟಿ ಮೇಲೆ ಬಂದಿರುತ್ತೆ. ಹಾಂ ಮತ್ತೆ ಬರ್ತಾನೆ ಮಹಾದೇವ. ಓ ಕಾವ್ಯಂಗೆ ಹಾಲು ಮೀಸೆ ಬಂದಿದೆ, ಹಾಲು ಮೀಸೆ ಬಂದಿದೆ ಅಂತ ಹೇಳಿ ಹಾಗೆ ಏನಾಗಾಡ್ತಿರ್ತಾನೆ. ನೋಡು ಮಹಾದೇವ, ನನಗೆ ತುಂಬ ಕೋಪ ಬರಿಸ್ಬೇಡ, ಸುಮ್ಮನೆ ಇಲ್ಲಿಂದ ಹೋಗು, ನಾನು ಓದ್ಕೋಬೇಕು ಅಂತ ಬೈಕ್ ಕಳಿಸ್ತಾನೆ. ಸರಿ ಸರಿ ಆಯಿತು ಹೋಗಿ ಓದ್ಕೋ ಅಂತ ಹೇಳ್ತಾರೆ. ಕಾವ್ಯ ಅಯ್ಯೋ ಇದು ಬೇರೆ, ನಾನು ನೋಡ್ಕೊಳ್ಳೇ ಇಲ್ಲ, ಇವ್ನು ನಾನು ಏನಾದರೂ ಒಂದು ನಾನು ಎಡವಟ್ಟು ಮಾಡ್ಕೊತಾನೆ ಇರ್ತೀನಿ, ಇವ್ನು ನಾನು ರೇಗಿಸ್ತಾನೆ ಇರ್ತಾನೆ ಅಂತ ಒಬ್ಬಳೇ ಮಾತಾಡ್ತಿರ್ತಾರೆ. ಇನ್ನೊಂದು ಕಡೆ ರಾಣಿ ಕೊಡಕ್ಕ ನನ್ನ ಬಟ್ಟೆನ ನಾನೇ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ ಅಂತ ಹೇಳ್ತಾರೆ. ಬಿಡು ರಾಣಿ, ವಾಷಿಂಗ್ ಮಿಷಿನ್ಗಲ್ವಾ ನಾನೇ ಹಾಕ್ತೀನಿ, ಚೆನ್ನಾಗಿದ್ದಾಗಲೂ ಕೂಡ ನೀನು ನನಗೆ ಒಂದು ಕೆಲಸ ಮಾಡೋಕ್ಕೂ ಬಿಡಲ್ಲ, ಈಗಲೂ ಕೆಲಸ ಮಾಡೋಕ್ಕೆ ಬಿಡ್ತಿಲ್ವಲ್ಲ ಅಂತ ಹೇಳ್ತಾರೆ. ಅಯ್ಯೋ ರಾಮಿ ರಾಣಿ ಇದೆಲ್ಲ ಒಂದು ಕೆಲಸನಾ ಬಿಡು ಅಂತ ಹೇಳ್ತಾರೆ. ಆದರೂ ನಿಮಗೆ ಏನು ನೋವಾಗ್ತಿಲ್ವೇನಕ್ಕ ಅಂತ ಹೇಳ್ತಾರೆ. ಇಲ್ಲ ಅಷ್ಟೇ ನೋವಿಲ್ಲ, ಸ್ವಲ್ಪ ನೋವಿದೆ, ಆದರೂ ಕೂಡ ರಾಮಷ್ಟು ಏಟಾಗಿಲ್ಲ ಅಲ್ವಾ, ಹಾಗಾಗಿ ಪರವಾಗಿಲ್ಲ ರಾಣಿ ಅಂತ ಹೇಳ್ತಾರೆ. ರಾಣಿ ಅಕ್ಕ ನಿಜವಾಗ್ಲೂ ನಿನ್ನ ಧೈರ್ಯನ ಮೆಚ್ಚಲೇಬೇಕು ಕಣಕ್ಕ, ಆ ಉರಿತರ ಬೆಂಕಿ ಒಳಗಡೆ ಹಾರಿ ರಾಮಣ್ಣನ ಕಾಪಾಡಿದ್ಯಲ್ಲ ಅಂತ ಹೇಳ್ತಾರೆ. ಹೌದು ರಾಣಿ, ಕಾಪಾಡಲೇಬೇಕು. ಯಾಕೆ ಅಂತ ಅಂದರೆ ರಾಮ್ ನನಗೆ ರಾಮ್ ಬಿಟ್ಟರೆ ಈ ಪ್ರಪಂಚದಲ್ಲಿ ಇನ್ಯಾರೂ ಇಲ್ಲ ರಾಣಿ. ಅದೇ ರಾಮ್ಗೆ ಏನಾದರೂ ಆಗಿದ್ರೆ ನಾನು ಮಾತ್ರ ಖಂಡಿತ ಬದುಕಿರ್ತಿರಲಿಲ್ಲ. ಅದೇ ಕಾರಲ್ಲಿ ನಾನು ಕೂಡ ಬಿದ್ದು ಸತ್ತೋಗ್ತಿದ್ದೆ. ನಾನು ಉರಿತಿರೋ ಬೆಂಕಿ ನೋಡಿ ಏನು ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ ರಾಣಿ. ಯಾವ ಟೈಮಲ್ಲಿ ನಾನು ಹೆಂಗೆ ಕಾಪಾಡ್ಕೋಬೇಕು ರಾಮ್ನ ಅನ್ನೋದು ಕೂಡ ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಆ ಕಾರೊಳಗಡೆ ನುಗ್ಗೇ ಬಿಟ್ಟೆ. ನಾನು ಚಿಕ್ಕ ವಯಸ್ಸಿಂದನೇ ಅವನ್ನ ನೋಡಿಕೊಂಡೇ ಬೆಳೆದಿದ್ದೀನಿ ಅಂತ ಮಾತಾಡ್ತಿರ್ತಾರೆ. ಅದೇ ಟೈಮ್ಗೆ ರಾಮ್ ಕೂಡ ಅವಳು ಮಾತಾಡೋದನ್ನೆಲ್ಲ ಕೇಳಿಸ್ಕೊತಾ ಇರ್ತಾಳೆ. ನಾನು ಚಿಕ್ಕ ವಯಸ್ಸಿಂದ ಅವನೇ ನನ್ನ ಫ್ರೆಂಡು, ಅವನೇ ಅವನನ್ನೇ ಮದುವೆ ಆಗಬೇಕು ಅಂತ ಹೇಳಿ ನೂರಾರು ಕನಸು ಕಟ್ಕೊಂಡು ನಾನು ಬದುಕ್ತಿದ್ದೀನಿ. ಅವನೊಂದು ನಿಮಿಷ ಇಲ್ಲ ಅಂತಂದರು ರಾಣಿ, ನನಗೆ ಬದುಕೋಕ್ಕಾಗಲ್ಲ. ನಿಜವಾಗ್ಲೂ ಅವ್ನಿಗೇನಾರು ಆಗಿದ್ರೆ ನಾನು ಅಲ್ಲೇ ಸತ್ತೋಗ್ತಿದ್ದೆ ರಾಣಿ. ಅವ್ನು ನನ್ನ ಜೀವ ರಾಣಿ. ಅವನಿಲ್ಲದೆ ನಾನು ಒಂದು ಕ್ಷಣನೂ ಇಲ್ದಲ್ಲ. ಅವ್ನಿಗೊಂದು ಚಿಕ್ಕ ಗಾಯ ಆಗೋಕ್ಕೂ ಕೂಡ ನಾನು ಬಿಡಲ್ಲ ರಾಣಿ. ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕೂಡ ನಾನು ರಾಮನ ನಾನು ಕಾಪಾಡ್ಕೋತೀನಿ, ನಾನು ನೋಡ್ತೀನಿ. ಆದರೂ ನನ್ನ ರಾಮೇ ನನಗೆ ಜೀವ. ಈ ಪ್ರಪಂಚದಲ್ಲಿ ನನಗೆ ಅವ್ನು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ ರಾಣಿ, ಇನ್ನೇನು ಬೇಕಾಗಿಲ್ಲ. ನಂಗೆ ರಾಮೇ ಎಲ್ಲ, ಅವನೇ ನನ್ನ ಕನಸು, ಅವನೇ ನನ್ನ ಪ್ರಾಣ ಕ ರಾಣಿ. ಅವ್ನಿಗೆ ಅಷ್ಟೆಲ್ಲ ಆಯ್ತಲ್ಲ, ನನಗಂತೂ ಅಷ್ಟು ಭಯ ಆಗಿತ್ತು, ಎಲ್ಲಿ ಏನಾಗ್ಬಿಡುತ್ತೋ ಅಂತ ಅಂತಿರ್ತಾಳೆ. ಅದನ್ನೆಲ್ಲ ರಾಮ್ ಸೈಡಲ್ಲಿ ನಿಂತ್ಕೊಂಡು ಹಾಗೆ ಕೇಳಿಸ್ಕೊತಿರ್ತಾಳೆ. ಪಾಪ ಪ್ರೇಮ ತುಂಬಾ ಹೇಳ್ತಿರ್ತಾರೆ. ಆ ಇನ್ಸಿಡೆಂಟ ಅನ್ನಿಸ್ಕೊಂಡು ರಾಮ್ ನನ್ನ ಜೀವ ಅಂತ ಹೇಳ್ತಿರ್ತಾರೆ. ಇವತ್ತು ಇವತ್ತಿನ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ, ಪ್ಲೀಸ್ ಲೈಕ್ ಮಾಡಿ. Thank you.